ಪುಟ್ಟಕ್ಕ ಭಾಳ ಸಿಹಿ ಮಾಡಿ ನೋಡು, ಚುಮ್ಮರಿ ಭಾಳ ಚಲೋ ಆಗ್ಯಾವ. ಇನ್ ಮ್ಯಾಲ ಪುಟಾಣಿ ಪೌಡ್ರ್ ಅದು ಉದುರಿಸ್ತೀಯಲ್ಲ ನೀ, ನನಗೆ ಹಿಂಗೆ ಮಾಡಕ ಬರುದಿಲ್ಲ ನೋಡ, ಭಾಳ ಚಲೋ ಆಗ್ಯಾವ. ನನ್ನ ಮಗನೂ ಕೇಳ್ತಾನ, ಯವ್ವ ಮಾಡ್ಕೊಡ್ವೆ ಗಿರ್ಮಿಟ್ ಮಾಡ್ಕೊಡು ಅಂತಾನ. ಚುಮ್ಮರಿ ಖಾರ ಹಚ್ಚಿದಂಗೆ ಹಚ್ಚಿಬಿಡ್ತಾನ, ಹಿಂಗೆಲ್ಲ ಹಾಕಿ ಮಾಡಕ್ ಬರುದಿಲ್ಲ ಯವ್ವ ಯವ್ವ ನನಗೆ. ಹೇಗೆ ನೋಡು, ಭಾಳ ಚಲೋ ಆಗ್ಯಾವ. ಹೆಂಗ್ ಮಾಡ್ತೀಯ ಹೇಳ ನನಗೂ, ನನ್ನ ಮಗ ಜೀವ ತಿಂತೈತಿ, ಮಾಡ್ಕೊಡು ಮಾಡ್ಕೊಡು ಅಂತ ಹೇಳಿ. ಹೇಳು, ನಾನು ಒಂದಿನ ಮಾಡ್ತೀನಿ ನಮ್ಮ ಮನ್ಯಾಗ. ಅಯ್ಯಯ್ಯ, ಅದೇನ್ ದೊಡ್ಡ ಗಾತನ, ಏನ್ ಬರ್ಲಾರ್ದರ್ಗತಿ ಹೇಳಾಕತ್ತೀಯವ ನೀನು? ನೀನು ಮಾಡ್ತಿ ತಗೋ, ನನಕಿನ್ನ ಚಲೋನ ಮಾಡ್ತಿ. ಮಾಡೋದಿಲ್ಲ ಯಾಕ ಹಂಗ ಹೇಳ್ತಿ? ಚಲೋ ಚಲೋ ಆಗ್ಯಾವ. ಅಯ್ಯ ಕರೇನಾ ಪುಟ್ಟಕ್ಕ, ನಾ ಯಾಕೆ ಸುಳ್ಳು ಹೇಳಕ್ ಹೋಗ್ಲಿ? ಕರೇನಾ ಯವ್ವ ಯವ್ವ, ನನಗೆ ಹಿಂಗೆ ಮಾಡಕ್ ಬರುದಿಲ್ಲ. ನಾನು ಹಂಗ ಚುಮ್ಮರಿ ಒಗ್ಗರಣೆ ಕೊಟ್ಬಿಡ್ತೀನಿ ಅಂದ್ರೆ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಡ್ತೀನಿ. ಇಲ್ಲ ಬಾ ತಲೆ ತಿನ್ನಕತ್ತಿದೆ ಅಂದ್ರೆ ಒಂದು ಉಳ್ಳಾಗಡ್ಡಿ ಹೆಂಚೋಗದ ಒಗ್ಗರಣೆ ಕೊಡ್ತೀನಿ ಅಷ್ಟೇ. ನಾ ಹಿಂಗ ಪುಟಾಣಿ ಪೌಡ್ರ ಗಿೌಡ್ರ ಎಲ್ಲ ಹಾಕುದಿಲ್ಲ ಯವ್ವ ಯವ್ವ, ಕರೇನ ಭಾಳ ಚಲೋ ಆಗ್ಯಾವ ನೋಡು. ಏನಪ್ಪ ನೀನು ಮಾಡುವಂಗ ಕಾಂತಿ ಕರೆ ನನಗೆ ಹಿಂಗಂತಿ ನೋಡು, ಏನು ಮಸ್ಕಿರಿ ಮಾಡಕತ್ತೇನ? ಹೋಗ್ಲಿ ಬಿಡು, ಯಾಕಿರುವಲ್ತಕ ಹೋಗುವಾಗ ಒಂದು ಪ್ಲೇಟ್ ಒಯ್ ಕಿರ್ನೆ ತಿಂತಾನ. ಇಲ್ಲವ ಪುಟ್ಟಕ್ಕ, ನಾ ಯಾಕೆ ಮಸ್ಕಿರಿ ಮಾಡಕ್ ಹೋಗ್ಲಿ, ಕರೇನು ಚಲೋ ಆಗ್ಯಾವ. ಕೊಡು ಹೋಗುವಾಗ ಒಂದು ಪ್ಲೇಟ್ ಕೊಡು, ನಮ್ ಕಿರ್ನೆ ಕೊಡ್ತೀನಿ ತಿಂತೈತಿ. ಅದು ಮಾಡಂತೈತಿ, ಗಿರ್ಮಿಟ್ ಮಾಡಿ ಗಿರ್ಮಿಟ್ ಮಾಡಂಗ ಚುಮ್ಮರಿ ಖಾರ ಹಚ್ಚಿದ್ದು ಬ್ಯಾಡ ಅಂತೈತಿ. ಕರೆ ನನಗೆ ಮಾಡಕ ಬರುದಿಲ್ಲಲ್ಲ, ಅದಕ್ಕೆ ಒಂದು ಪ್ಲೇಟ್ ಕೊಡು, ಓದ್ ಕೊಡ್ತೀನಿ ತಿಂತೈತಿ. ಅಯ್ಯೋ ಅಂತ ಹೇಳ, ಅದೇನ್ ದೊಡ್ಡದಾತನ, ಒಂದು ಪ್ಲೇಟ್ ಚುಮ್ಮರಿ ಒಂದ್ ನಾಲ್ಕು ಬಜ್ಜಿ ಇಟ್ಕೊಂಡು ಹೋದೆ ಅಂದ್ರೆ ತಿಂತೈತಿ ಪಾಪ. ಯಾಕ ಇವತ್ತು ಕಿರ್ನೆ ಮನ್ಯಾಗ ಇದ್ದಂಗ ಅದಾನಲ್ಲ, ಕೆಲ್ಸಕ್ಕೆ ಹೋಗಿಲ್ಲ ನೀವತ್ತ? ಇವತ್ತು ಯಾಕೋ ಸೂಟಿ ಮಾಡಿ ಮನ್ಯಾಗ ಅದಾನ ನೋಡು, ಯಾಕ ನಾನು ಕೇಳಾಕ ಹೋಗಿಲ್ಲ. ಹೌದನ? ಯಾಕೆ ಮಾಡುವಲ್ಲ ಕಳ ಬ್ಯಾಸತ್ತಿರ್ತಾನ ಅವನು. ನೋಡ್ ನೋಡಿ ಅವ್ನು ಹೆಂಗ್ ತಿಂತಾನ. ನಿಂತ ಕಾಲಿನ ಮೇಲೆ ಕುಂಡಿ ಕುಂದ್ರಾಕ್ ಪುರ್ಸತ್ತಿರ್ಲಾರ್ದಂಗ ಮುಂಜಾನಿಂದ ಸಂಜೆನ ಕೆಲಸ ಮಾಡಿದ್ರು ನಿಂದ್ರಿಸಿ ಕೊಡ್ಲಾರ್ದ ನನಗೆ ಚುಮ್ಮರಿ ಬಜ್ಜಿ ಬೇಕ್ ಬೇಕಂತ ಹೇಳಿ ನಿಂತ ಕಾಲಿನ ಮೇಲೆ ಮಾಡಿಸ್ಕೊಂಡು ತಿನ್ಲಾರ್ದ ಎಲ್ಲೇ ಹೋಗಿ ಬಂದು ಈಗ ತಂಗ್ಳಾದಿನ ತಿನ್ನಕತ್ತಾನ. ಹೆಂಗಾಗ್ಯಾವು ಹೆಂಗ್ ಬಿಟ್ಟಾವು ಹೇಳೋದು ಗೊತ್ತಿಲ್ಲ. ಅಮ್ಮ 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 ಅಂತ ತಿನ್ನೋದು ಒಂದ ಗೊತ್ತಾಗತೈತಿ.
ಏ ತಡೀಲಿ, ಹೇಳ್ತಾನ. ತಿಂದ್ರ ತಿನ್ಲೆ ಬೇಡ. ಇನ್ನ ಅದು ಬಾಯಂತ ಬಾಯಾಗ ಐತಿ, ಅದು ಬಾಯಾಗಿಂತ ಗಂಟಲ್ಕ್ ಹೋಗಿ ಗಂಟಲಿಂದ ಹೊಟ್ಟಿಗೇರ ಸೇರ್ಕೊಳ್ಳೋದು ಬೇಡ. ತಡಿ ಒಂದಿಟ್ಟು ಹೇಳ್ತಾನ, ಒದರ್ತಿಲ್ಲ ಹಂಗ.
ಅಯ್ಯೋ ಅತ್ತಿ, ಮತ್ತೆ ಚಾಲು ಮಾಡಿದೆ ನಿಂದ? ಮಾವ ಒಂದಿಟ್ಟು ಮನೆಗೆ ಬಂದು ನೆಮ್ಮದಿ ಕುಂತ ಒಂದಿಟ್ಟು ಏನಾರು ತಿಂದು ಅನ್ನಂಗಿಲ್ಲ ನೋಡಿ, ಚಾಲು ಮಾಡ್ಬಿಡ್ತಿ ಒಂದಳತಿ. ಇಷ್ಟತನ ಪಾಪ ಮಾವ ಮನ್ಯಾಗ ಇದ್ದಿದ್ದಿಲ್ಲ, ಅವಾಗರ ಸುಮ್ಬಿಡ್ತೀಯ, ಅವಾಗೂ ಒದ್ರಾಡಕತ್ತಿದ್ದಿ, ಎಲ್ಲಿ ಹೋಗ್ಯಾನ ಮನ್ಯಾಗ ಇಲ್ಲ ಅಂತ ಒದ್ರಾಡಕತ್ತಿದ್ದಿ. ಈಗ ಮನೆಗೆ ಬಂದ ಒಂದ್ ನಾಲ್ಕ ಚುಮ್ಮರಿ ತಿನ್ನಾಕತ್ತಾನ ಮಾವ, ಅದಕ್ಕರ ಸುಮ್ಬಿಡ್ತೀಯ ನೆಮ್ಮದಿಯಾಗಿ ತಿನ್ನಾಕ? ಅದಕ್ಕೂ ಬಿಡಂಗಿಲ್ಲ, ಅದಕ್ಕೂ ಒದ್ರಾಡ್ತಿ. ಕುಂತ್ರ ಕುಂತಿ ಯಾಕಂತ ಒದ್ರಾಡ್ತಿ, ನಿಂತ್ರ ನಿಂತಿ ಯಾಕಂತ ಒದ್ರಾಡ್ತಿ, ಮಕ್ಕೊಂಡ್ರ ಮಕ್ಕೊಂಡಿ ಯಾಕಂತ ಒದ್ರಾಡ್ತಿ, ಹೊರಗೆ ಹೋದ್ರೆ ಎಲ್ಲಿ ಹೋಗ್ಯಾನಂತ ಒದ್ರಾಡ್ತಿ, ಮನ್ಯಾಗಿದ್ರ ಮನ್ಯಾಗ ಯಾಕದಿ ಅಂತ ಒದ್ರಾಡ್ತಿ. ಬರೀ ಒದ್ರಾಡುದ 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 ಒದ್ರಾಡುದ. ಹಿಂಗ್ ಒದ್ರಾಡೋದಕ್ಕ ಮಾವ ಮನ್ಯಾಗ ಇರುದಿಲ್ಲ, ಎಲ್ಲರೂ ಹೋಗ್ಬಿಡ್ತದ. ಪಾಪ ನೆಮ್ಮದಿ ಹುಡುಕ್ಯಾಡ್ಕೋತ ಮನ್ಯಾಗ ನೆಮ್ಮದಿಲ್ಲ ಇಲ್ಲಂದ್ರ ಏನ್ ಮಾಡ್ಬೇಕ ಹೇಳಿ ನೀನ ಅತ್ತಿ? ಪಾಪ ಅದಕ್ಕ ನೆಮ್ಮದಿ ಎಲ್ಲಿದಂತೆ ಹುಡುಕಾಡ್ಕೋತ ಹೋಗ್ಬಿಡ್ತದ. ಮತ್ ಹೋದ್ರ ಹೋದಿ ಯಾಕಂತ ಒದ್ರಾಡಕ್ ಚಾಲೂ ಮಾಡ್ತಿ. ನೋಡ ನೋಡ್ ಸುನಂದ ಹೆಂಗ್ ಮಾತಾಡ್ತಾಳಿಕಿ, ಸೋಗ್ಲಾಡಿ ಹಗರಿಲಿಕ್ಕಿ. ನಾನಕಿಗೆ ಸ್ವಂತ ಅತ್ತೆ ಆಗ್ಬೇಕು ಏನ ಇವ್ರ ಮಾವಿಕಿಗೆ ಸ್ವಂತ ಮಾವ ಆಗ್ಬೇಕು? ನಾನಕಿಗೆ ಸ್ವಾದರ ಅತ್ತೆ ಆಗ್ಬೇಕು. ಈಗಿಲ್ಲ, ಈಕೆ ಮಾವನ ವಹಿಸ್ಕೊಂಡ ಬರ್ತಾಳ, ಮಾವಗೊಂದು ಮಾತನ್ನಂಗಿಲ್ಲ. ಯವ್ವ ಯವ್ವನ, ಏನಾರ ಅಂದ್ರೆ ನಾಯಿಗತೆ ಅಟ್ರತ್ತೆ ಕಡಿಯಾಕ ಬರ್ತಾಳ. ಆಗಲೇ ನೋಡಿದಿಲ್ಲ ಅಲ್ಲಿ ಒಳಗೆ ಹೆಂಗ್ ಮಾಡಿದ್ಲ? ಹಂಗ ನೋಡು, ಈ ಮನ್ಯಾಗ ನನಗ ಒಂದೀಟು ಕಿಮ್ಮತ್ತ ಇಲ್ಲ ಆಗೈತೆ ಯವ್ವ ಯವ್ವ. ಅದಕ್ಕೆ ಈಕಿನ ನನ್ನ ಮಕ್ಕಳಿಗೆ ತಗೊಳ್ಳೋದು ನನ್ನ ಮನಸ್ಸೇ ಇಲ್ಲ.
ಹೋಗ್ ಹೋಗ್, ಬೇಕಾಗಿಲ್ಲ. ನಿನ್ ಮಗನ ಯಾರು ಮದ್ವೆ ಆಕಾರು? ನಿನ್ ಮಗನ್ ಮದ್ವೆ ಆಗಕ್ ನನಗೆ ಮೊದ್ಲೇ ಇಷ್ಟ ಇಲ್ಲ. ನಿನ್ ಮಗನ್ ಮದ್ವೆ ಆಗಕ್ ಇಷ್ಟ ಇದ್ರು ನಿನ್ನ ಸೊಸೆ ಆಗಕ್ಕಂತೂ ಮೊದಲೇ ಇಷ್ಟ ಇಲ್ಲ ನನಗೆ. ನಿನ್ನ ಬಾಯಿ ನೋಡಿರೋ ಊರ್ ಬೊಂಬಾಯಿಗೈತಿ. ನಿನ್ನ ಬಾಯಿ ಉಳಿ ಮಾತಾ ನಾನು ಉಳಿದುಂಟ ನಾನು ಒಲ್ಲೆ ಯವ್ವ, ನಾನು ನಿನ್ನ ಮಗನ್ ಮದ್ವೆ ಆಗೋದು ಮೊದಲು ಒಲ್ಲೆ. ಪಾಪ ನಮ್ಮ ಮಾವ ಏನ ಅದ್ ಬಡಪಾಯಿ ಜೀವ ಹೆಂಗ್ ಬದುಕೈತೆ ನಿನ್ನ ಕೈಯಾಗ ಬದುಕೇ ತೊಟ್ಟ ಏನ್ ನೆಮ್ಮದಿ ಕೊಡ್ತೇನ ನೀ? ಯಾವಾಗ ನೋಡಿದ್ರು ಅವಾಗ ಒದರ್ತಿ. ನನಗಾಗೋದಿಲ್ಲವ ನಿನ್ ಕೈಯಾಗ ಇರಾಕ. ನಾ ಮೊದಲು ನಮ್ಮ ಊರಿಗೆ ಹೋಗ್ತಾನೆ, ಯಾವಾಗ ನಮ್ಮ ಅಪ್ಪ ಬರ್ತಾನೆ, ಯಾವಾಗ ಕರ್ಕೊಂಡು ಹೋಗ್ತಾನ ಅಂತ ಕಾಯಕತ್ತನ ತುದಿ ಕಾಲಿನ ಮೇಲೆ ನಿಂತ. ಮತ್ತೆ ನಿನ್ ಮಗನ ಮದುವೆ ಆಗಿ ನಿನ್ ಮನೆಯಾಗ ಇರ್ತನಾನ. ಹೋಗೋಗ್, ನಿನ್ ಮನೆ ಸೊಸೆ ಆಗಕ್ ನಾ ಮೊದಲು ಒಲ್ಲೆ. ನಿನ್ ಮನೆ ಸೊಸೆ ಆಗಕ್ಕಿಗೂ ನಿನಗತೆ ಬಾಯಿ ಊರು ಬೊಂಬಾಯಿ ಆಗಿರ್ಬೇಕು. ಎಲ್ಲರೂ ನನಗತೆ ಸಮಾಧಾನ ಇದ್ಲಂದ್ರ ಆಗ ನಿನ್ ಕಾಟ ತಡ್ಯಾಕಾಗ್ಲಾರ್ದ ಮೂರ ದಿನಕ್ಕ ನಿನ್ ಮಗನ ಕರ್ಕೊಂಡು ಹೋಗ್ಬಿಡ್ತಾಳ ನೋಡ್ ಮತ್.
ನನ್ನ ಸೊಸಿ ಮಾತಂದ್ರ ಮಾತು ನೋಡು. Thanks ವಾ ಸೊಸಿ, ನೀನ ಒಬ್ಬಕಿನೂ ನನ್ನ ಕಷ್ಟ ಅರ್ಥ ಮಾಡ್ಕೊಂಡಾಕಿ. ಇಷ್ಟು ವರ್ಷದಾಗ ಯಾರು ನನ್ನ ಕಷ್ಟ ಅರ್ಥ ಮಾಡ್ಕೊಂಡಿಲ್ಲ, ನೀನೂ ನನ್ನ ಕಷ್ಟ ಅರ್ಥ ಮಾಡ್ಕೊಂಡಾಕಿ. ನೀನ ಒಬ್ಬಕಿ ನನ್ನ ಪರವಾಗಿ ಮಾತಾಡಕಿ ನೋಡು.
ಅಯ್ಯೋ ಮಾವ, ನನಗೆಲ್ಲ ಗೊತ್ತೈತಿ ಬಿಡು ಮಾವ, ನಿನ್ ಕಷ್ಟ ಏನಂತ ನನಗೆಲ್ಲ ಗೊತ್ತೈತಿ. ಆದ್ರೆ ಏನ್ ಮಾಡಕ್ಕಾಕತಿ ಹೇಳು? ಜೀವನದಾಗ ಒಂದ್ ಸಾರಿ ಆಗ್ಬಿಟ್ಟೈತಂದ್ರ ಅನುಭವಿಸ್ಬೇಕು. ಏನು ಮಾಡಕ್ಕಾಗಂಗಿಲ್ಲ ಮಾವ, ಎಲ್ಲ ನೋವು ನುಂಗ್ಕೊಂಡು ಹೋಗ್ಬೇಕು. ಈಗ ಇಷ್ಟು ದಿನ ಹೆಂಗ ನೋವು ನುಂಗ್ಕೊಂಡು ಬಂದಿಯಲ್ಲ, ಹಂಗ ಹೋಗ್ಬೇಕು. ನೀನು ಮೊದ್ಲಾರ ವಿಚಾರ ಮಾಡಿಲ್ಲ ಮಾವ ಇನ್ನಟ. ನೀನು ಅವಸರದಾಗ ಹಂಗ ಮದುವೆ ಮಾಡ್ಕೊಂಡ್ ಬಿಟ್ಟೆನ. ನಾನು ಸಣ್ಣಕ್ಕಿದ್ನವಾಗ ನನಗೂ ಗೊತ್ತಾಗಿಲ್ಲ ಹೇಳ್ಬೇಕನ್ನೋದು. ನನಗೆಲ್ಲ ಗೊತ್ತಿತ್ತು ನಮ್ಮ ಅತ್ತೆ ಹಿಂಗ ಒದರ್ದ ಅಂತೇಳಿ. ಆದ್ರೆ ಏನ್ ಮಾಡುದು, ನಾನು ಸಣ್ಣಕ್ಕಿದ್ನಲ್ಲ, ನಿನಗೆ ಬಂದು ಹೇಳ್ಬೇಕನ್ನೋಷ್ಟು ನನಗೂ ಬುದ್ಧಿ ಇದ್ದಿದ್ದಿಲ್ಲ. ಹೋಗ್ಲಿ ಬಿಡು ಮಾವ, ಇಷ್ಟು ದಿನ ಬಂದೆ ಅಂತ ಇನ್ನೊಂದ್ ಸ್ವಲ್ಪ ದಿನ ಹಂಗ ಜಕ್ಕೊಂಡು ಹೋಗುದಪ್ಪ.
ಹೂನ್ ವಾ ಸೊಸಿ, ಮತ್ತೇನ್ ಮಾಡಾಕತಿ? ಆಗಿಬಿಟ್ಟೈತಿ ಒಂದು ಟೈಮ್ನಾಗ, ಇನ್ನೇನ್ ಮಾಡಕ್ ಬರಂಗಿಲ್ಲ. ಆತ್ ಬಿಡ್, ನೀನಾರ ಒಬ್ಬಾಕಿ ನನ್ನ ಅರ್ಥ ಮಾಡ್ಕೊಂಡಿಲ್ಲ, ಅಷ್ಟ ಸಾಕು ನನಗೆ.
ಹ್ಞೂ ಮಾವ, ನಾ ಅರ್ಥ ಮಾಡ್ಕೊತಾನೆ ನಿನ್ನ. ನೀ ಏನು ಚಿಂತೆ ಮಾಡಬೇಡ, don't worry. ನೀ ಒಬ್ಬ ಅಂತ ಯಾವಾಗ ಅನ್ಕೋಬೇಡ, ನಿನ್ನ ಜೊತೆ ನಾ ಇರ್ತೀನಿ. ನೋಡ್ ನೋಡ್ ನೋಡಿ ಇವ್ರು ಹೆಂಗ್ ಮಾತಾಡ್ತಾರ. ಹಿಂಗ ನೋಡ್ ಸುನಂದ, ನಾ ಅಂದ್ರೆ ಕಿಮ್ಮತ್ತ ಇಲ್ಲ, ನಾ ಅಂದ್ರೆ ಕಿಮ್ಮತ್ತ ಇಲ್ಲ. ಮುಂಜಾನಿಂದ ಸಂಜೆನ ಇವ್ರು ಏನ್ ಕೇಳ್ತಾರ ಅದನ್ನ ಮಾಡಿ ಮಾಡಿ ಕೊಡುದನ. ಇವ್ರ ಅರ್ಬಿ ತೊಳಿಬೇಕು, ತಿಂದಿಟ್ಟಿದ್ ಬಾಂಡೆ ತಿಕ್ಕಬೇಕು, ಕಸ ಗುಡಿಸ್ಬೇಕು. ಇವ್ರು ಸಂಜೆನ ಇವ್ರು ಚಾಕ್ರಿನ ಮಾಡ್ಬೇಕ. ಇಷ್ಟು ಚಾಕ್ರಿ ಮಾಡಿದ್ರು ಹಿಂಗ್ ಮಾತಾಡ್ತಾರ ನೋಡಿ ಇವ್ರು. ನನಗ ಕಿಮ್ಮತ್ತ ಇಲ್ಲಂಗಾಗೈತಿ. ನಾ ಯಾವಾಗ ಮನಿ ಬಿಟ್ಟು ಹೋಗ್ಕನಲ್ಲ, ಅವಾಗ ನನ್ನ ಬೆಲೆ ಗೊತ್ತಾಕತಿ ಇವ್ರಿಗೆ. ಅಲ್ಲಿ ಮಟ್ಟ ಗೊತ್ತಾಗಂಗಿಲ್ಲ. ಹಿಂಗ ಒದ್ರವ್ರ ಇವ್ರ. ಅದಕ್ಕ ನೋಡ್ಲಾ, ಒಂದಿನ ನೋಡ್ಬಾರ್ದು ನೋಡಿ ಹೋದ್ನಿ ಅಂದ್ರೆ ಗೊತ್ತಾಕತಿ ಇವ್ರಿಗೆ. ಅವಾಗ ಮಾಡ್ಕೊಂಡ್ ತಿನ್ನೋದೆಲ್ಲ ಮ್ಯಾಲ್ ಬಿತ್ತಂದ್ರ ಗೊತ್ತಾಕತಿ ಇವ್ರಿಗೆ. ನೋಡ್ಲಾ, ಒಂದಿನ ನೋಡ್ಬಾರ್ದು ನೋಡಿ ನಾನು ತವ್ರ ಮನೆಗೆ ಹೋದ್ನಿ ಅಂದ್ರೆ ನನಗೇನ್ ಕಮ್ಮಿ ಆಗೈತಿಲ್ಲ. ನಮ್ಮಣ್ಣ ರಾಣಿಗತೆ ನೋಡ್ಕೋತಾನ, ರಾಣಿಗತೆ. ನಾ ಯಾಕಿರ್ಬೇಕ ಸುನಂದ ಇವ್ರ ಮನ್ಯಾಗ ಇಷ್ಟ ಅನ್ಸ್ಕೊಂಡು? ಹೌದಿಲ್ಲ? ಏ ಹೌದೌದ್ ಪುಟ್ಟಕ್ಕ, ನೀ ಹೇಳೋದ್ರಾಗೂ ಅರ್ಥ ಐತಿ. ಯಾಕಿಲ್ಲ? ಹೋಗ್ ನೀ ತವ್ರ ಮನೆಗೆ ಒಂದ್ 4 ದಿನ ಹೋದೆ ಅಂದ್ರೆ ಮಾಡ್ಕೊಂಡ್ ತಿನ್ನೋದವ್ರ ಮ್ಯಾಲ ಬಿತ್ತಂದ್ರ ಗೊತ್ತಾಕತಿ ಅವ್ರಿಗೆ. ಹೋಗ್ ನೀ ಒಂದ್ 4 ದಿನ.
ಯವ್ವ ತಂಗಿ ಸುನಂದ, ಹಿಂಗ ಅನ್ನಾಕತ್ತಿಕ್ಕಿ ನಾನು ಮದ್ವೆ ಆಗಿ ಬಂದಾಗಿಂದ ಅನ್ನಾಕತ್ತಾಳ ನೋಡು. ಒಂದ್ ಸಾರಿ ಯಾರ ಹೋಗ್ಯಾಣ ಕೇಳಕಿ.
ಅಯ್ಯೋ ಮಾವ, ನಿನಗೆ ಗೊತ್ತಿಲ್ಲ, ಪಾಪ ನಿಂದ ಬಡಪಾಯಿ ಜೀವ. ನಾ ಹೇಳ್ತೀನಿ ಕೇಳಿಲ್ಲ. ಅಲ್ಲಿ ಬಂದಿರ್ತಾಳಲ್ಲ, ಅಲ್ಲಿ ಹಿಂಗ ಒದರ್ತಾಳ. ಆದ್ರೆ ಅಪ್ಪಾಗ, ಅವ್ವಾಗ, ಅಮ್ಮಗ, ಅಜ್ಜಾಗ ಇವ್ರಿಗೆ ಒದರಂಗಿಲ್ಲ. ಅಲ್ಲಿ ನಿನಗ ಒದರ್ತಾಳ. ನೀ ಹಂಗ ಮಾಡ್ತಿ, ನೀ ಹಿಂಗ್ ಮಾಡಿದಿ, ನೀ ಅತ್ತ ಹೋಗಿ ಇತ್ತ ಹೋಗಿ, ಮನಿಗ್ ಬರಂಗಿಲ್ಲ, ಆದಾತು ಈದಾತು, ಲಾಳಿ ಲೊಟ್ಟಿ ಅಂತ ಬರೀ ನಿನ್ ಬಗ್ಗೆನೇ ಒದರ್ತಿರ್ತಾಳ ಅಲ್ಲಿ. ಪಾಪ ಬಡಪಾಯಿ ಜೀವನ ಎಷ್ಟು ತಡ್ಕೋತಿ ಹೇಳ ಮಾವ. ಇಲ್ಲಿ ನಿಂದ ಒದರ್ತಾಳ, ನಿನಗ ಒದರ್ತಾಳ, ಅಲ್ಲಿ ಬಂದು ನಿಂದ ಒದರ್ತಾಳ.
ಏನ್ ಮಾಡೋದ್ ನೋಡು. ಎಷ್ಟರ ಮಾತಾಡ್ತಾಳ ನೋಡಿಕಿ ಜ್ಯೋತಿ. ಪುಟ್ಟಕ್ಕ, ನಿನಗೆ ಸರಿ ಹೊಂದುವಂತ ಸೊಸಿನ ನೋಡಿಕಿ. ದೌಡ ನಿನ್ ಮಗಗ್ ಮದುವೆ ಮಾಡ್ಕೊಂಡ್ಬಿಡು, ಇಬ್ರಿಗೆ ಸರಿ ಹೊಂತೈತಿ. ಏನ ಈಕಿ ನನ್ನ ಮಗಗ್ ಮದುವೆ ಮಾಡ್ಕೋದ? ಬೇಡ ಬೇಡ ಯವ್ವ, ನೋಡಿ ಹೆಂಗ್ ಮಾತಾಡ್ತಾಳ ಈಕಿ. ಇವ್ರು ಬೇಕಂದಾಗ ಬೇಕಂದಿದ್ ಮಾಡಿ ಮಾಡಿ ಕೊಡ್ತಾನಲ್ಲ, ಅದಕ್ಕೆ ತಿಂದ್ ತಿಂದ್ ತಿಂದ ಸೊಕ್ಕ ಬಂದೈತಿ ಅವ್ರಿಗೆ. ಕೈಯಾನ್ ಕಸ್ಕೊಂಡ್ ಕುಂತ್ನಿ ಅಂದ್ರ ಗೊತ್ತಾಕತಿ.
ಏ ಬೇಡ ಬೇಡ, ಹಂಗೆ ಮಾಡಿಗಿಡಿ ಮತ್ತೆ. ನಾ ಆಸೆ ಬಿದ್ದು ಬೇಕಂತ ಮಾಡಿಸ್ಕೊಂಡನ ಕಸ್ಕೊಂಡ್ ಕುಂತಿಂತಿ ಮತ್ತೆ. ತಿಂತನೋ ಮಾರಾಯ, ನಾ ತಿಂತನ, ಸುಮ್ಕುಂದ್ರ. ಏನ್ ಅನ್ನಂಗಿಲ್ಲ ನಿನಗೆ. ಓ ತಿನ್ನವಾ ಸೊಸಿ, ಏನ್ ಅನ್ನಕ್ ಹೋಗ್ಬಿಡಾಕಿ, ತಿನ್ನಿ.
ಹಾ, ಹಂಗ ಬಾಯ್ ಮುಚ್ಕೊಂಡ್ ತಿನ್ರಿ ಮತ್ತೆ. ಇಲ್ಲ ಅಂದ್ರೆ ನೋಡ್ ಮತ್ತೆ ನಿಮ್ಮಿಬ್ಬರ್ನು.
ಕರೇನೋ ಮಸ್ತ್ ಮಾಡಿ ನೋಡ್ಲಿ, ಭಾಳ ಸಿಹಿ ಆಗ್ಯಾವ.
ಹ್ಞೂ, ತಗೋರಿ ಅವ್ನ ಬಜ್ಜಿ ಒಂದ್ ಎರಡು ಎರಡು ತಿನ್ರಿ. ಬರೀ ಚುಮ್ಮರಿನ ತಿನ್ನಾಕತ್ತಿರಲ್ಲ, ತಗೋರಿ.
ಕೊಡ್ಲಿ, ಮೊದ್ಲು ಕೊಡವನ್ ಇಲ್ಲಿ ಬಜ್ಜಿ. ಬೇಕಂತೇಳಿ ಮಾಡಿಸ್ಕೊಂಡನು ಚುಮ್ಮರಿ ಅಷ್ಟ ಕೊಟ್ಟ ಬಜ್ಜಿ ನಿನ್ ಮುಂದೆ ಇಟ್ಕೊಂಡು ಕುಂತಿಯಲ್ಲ, ತತಾ ಇಲ್ಲ ಅವ್ನು.
ಅಯ್ಯ ತಗೋರಿ, ಏ, ನಾನು ತಿನ್ನಾಕ ಇಟ್ಕೊಂಡೇನಿ ಏನು? ತಂದು ಇಟ್ಟ ಇಲ್ಲಿ ನಿನ್ ಸೊಸಿನ, ತಗೋ.
ಮಸ್ತ್ ಮಾಡಿ ನೋಡು, ನೋಡಾಕು ಎಷ್ಟು ಚಂದ ಕಾಣಕತ್ತಾವ. ಏನ್ ಹೋಟೆಲ್ ಅನ್ನ ತಂದೇನ, ಏನ್ ಮನ್ಯಾಗ ಮಾಡಿಯೋ? ಸುಳ್ಳು ಹೇಳತ್ತಿರ್ಬೇಕು ನೀ, ಹೋಟೆಲ್ಲಾಗ ತಂದಂಗ ಕಾಣ್ತೀವಿ ಎಲ್ಲೋ.
ಹಾ, ಹೋಟೆಲ್ನಾಗ ತಂದಿಲ್ಲ, ಗೂಗಲ್ದಾಗ ಡೌನ್ಲೋಡ್ ಮಾಡ್ಕೊಂಡು ತಗೋ ಅಂದನು, ತಗೋತೀನಿ.